Hi guys, welcome back to Kalpana Vlogs. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಈವ್ನಿಂಗಿಂದ ನೈಟ್ವರೆಗೂ ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಸೊ ಮನೆ ಕೆಲಸ ಎಲ್ಲ ಮಾಡಿ ರೆಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ನನ್ನ ಮೈದ್ನ ಬಂದಿದ್ದರು. ಸೊ ಅವರು ಅತ್ತಿಗೆ ನಡ್ರಿ ಹೋಗೋಣ, ದೇವಸ್ಥಾನಕ್ಕೆ ಹೋಗಿ ಬರಬೇಕು, ತುಂಬ ದಿವಸದಿಂದ ಅನ್ಕೋತಾ ಇದ್ದೀನಿ, ಹೋಗೋಕೆ ಆಗ್ತಾ ಇಲ್ಲ, ಬನ್ನಿ ಹೋಗೋಣ ಜೊತೆಯಲ್ಲಿ ಅಂತ ಈ ಥರ ಹೇಳಿದ್ರು. ಸರಿ ನಡ್ರಿ, ನನಗೂ ಮನೇಲಿ ಬೋರ್ ಆಗ್ತಾಯಿತ್ತು, ಟೈಮ್ ಪಾಸ್ ಆಗ್ತಾ ಇರಲಿಲ್ಲ. ಸರಿ ಅವ್ರು ಬೇರೆ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಬೇಡ ಅನ್ನೋಕ್ಕೂ ಆಗ್ತಾ ಇರಲಿಲ್ಲ ಅಂತ ಅಂದ್ಕೊಂಡು ನಾನು ಮತ್ತು ನನ್ನ ನಾದಿನಿ ಮಗಳು ಅವರು ಮೂರು ಜನನೂ ಸೇರಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ನಿಮಗೆ ಇವಾಗ ಕಾಣಿಸ್ತಾ ಇಲ್ಲ, ಬಟ್ ತುಂಬ ಒಂದು 10 ಮಿನಿಟಷ್ಟು ಟ್ರಾಫಿಕಲ್ಲಿ ನಿಂತ್ಕೊಳ್ಳೋ ಥರ ಆಯಿತು ನಮಗೆ. ಸೊ ಅದಕ್ಕೋಸ್ಕರ ಇದು ದೇವಸ್ಥಾನ ಬಂದುಬಿಟ್ಟು ಬೆಟ್ಟದ ಮೇಲೆ ದೇವಸ್ಥಾನ ಅಂತ ಇರೋದು ಇದು. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ, ಫುಲ್ ಹೈಟ್ ಆಗಿದೆ, ಅಂದರೆ ಅಷ್ಟೊಂದು ಹೈಟ್ ಆಗಿದೆ. ದೇವಸ್ಥಾನ ಹತ್ರ ನಿಂತ್ಕೊಂಡು ನೋಡಿದರೆ ಫುಲ್ ಇಡೀ ಊರೇ ಕಾಣಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಯಾರಾದರೂ ಹತ್ರದಲ್ಲಿ ಹೊಸೂರು ಅಂತ, ತಮಿಳ್ನಾಡು ಹೊಸೂರಲ್ಲಿ ಇದ್ದೀರಾ ಅನ್ನೋದಾದರೆ ವಿಸಿಟ್ ಮಾಡ್ಬೋದು. ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟ್ ಆಗಿ ಈ ಕಡೆ ಹೊಸೂರಲ್ಲಿ ಇದ್ದೀರಾ ಅಂದರೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ದೇವಸ್ಥಾನ. ನೋಡ್ತಾ ಇದ್ದೀರಲ್ಲ, ಫುಲ್ ಹೈಟಾಗಿ ಹತ್ತಬೇಕು. ನನಗೆ ಭಯ ಅಂದರೆ ಭಯ ಆಗುತ್ತೆ. ಯಾರಾದರೂ ಗಾಡಿ ಈ ಥರ ಓಡಿಸ್ತಾ ಇದ್ದರೆ ಹೈಟ್ ಹತ್ತಬೇಕು ಅಂದರೆ ನನಗೆ ತುಂಬಾ ಭಯ ಆಗಿಬಿಡುತ್ತೆ. ಅವ್ರು ಓಡಿಸೋರು ಹೇಗೆ ಓಡಿಸ್ತಾರೋ ಗೊತ್ತಿಲ್ಲ, ಬಟ್ ಹಿಂದೆ ಕುತ್ಕೊಂಡ್ಬಿಟ್ಟು ನಮಗೆ ಭಯ. ಸನ್ ಹೋಗ್ತಾ ಇತ್ತು, ಫುಲ್ ಸೂಪರ್, ಸೂರ್ಯ ಮುಣುಗ್ತಾ ಇದ್ದರು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋಕ್ಕೆ. ಇದೇ ದೇವಸ್ಥಾನ ಇದೆ ನೋಡಿ. ಸೊ ವೀರಭದ್ರೇಶ್ವರ ದೇವಸ್ಥಾನ ಅಂತಲೇ ಹೇಳ್ಬೋದು, ಅಂದರೆ ಚಂದ್ರಚೂಡಿ ದೇವಸ್ಥಾನ ಅಂತ ಇದಕ್ಕೆ ಹೆಸರಿದೆ. ಸೊ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಸೂಪರ್ ಸೂಪರ್ ಕ್ಲೈಮೇಟ್ ಇತ್ತು, ಕೂಲ್ ಕ್ಲೈಮೇಟು. ಮಳೆ ಬೇರೆ ಬರೋ ಥರ ಇತ್ತು, ಯಾವಾಗ ಬರುತ್ತೋ ಅಂತ ಅಂದ್ಕೊಂಡಿದ್ವಿ. ಫುಲ್ ಮೋಡ ಎಲ್ಲ ಮುಚ್ಚೋಗ್ಬಿಟ್ಟಿತ್ತು ನೋಡಿ. ಇಡೀ ಫುಲ್ ಊರು ಹೇಗೆ ಕಾಣಿಸುತ್ತೆ ಅಂದರೆ ನಾವು ಎಲ್ಲೋ ತುದಿ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಅನ್ನೋ ಥರ ಕಾಣಿಸುತ್ತೆ. ಸೊ ಹಾಗೆ ಎಲ್ಲ ನೋಡಿಬಿಟ್ಟು ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡಿ ಒಳಗಡೆ ಹೋಗ್ತಾ ಇದ್ವಿ. ಇದೇ ಎಂಟರೆಸ್ ಬಂದುಬಿಟ್ಟು. ಸೊ ಮೆಟ್ಲು ಹತ್ಕೊಂಡು ಬರೋರಿದ್ರೆ ಮೆಟ್ಲು ಹತ್ಕೊಂಡು ಬರ್ಬೋದು, ಇಲ್ಲ ಮೆಟ್ಲು ಹತ್ತೋಕ್ಕಾಗಲ್ಲ ಅನ್ನೋರಿದ್ರೆ ಡೈರೆಕ್ಟಾಗಿ ಹಾಗೆ ಬರ್ಬೋದು. ಸೊ ನಾವು ಸ್ವಲ್ಪ ಮೆಟ್ಲು ಹತ್ಕೊಂಡ್ಬಿಟ್ಟು ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದ್ರ ಮೇಲೆ ಅಷ್ಟು ಮೆಟ್ಲು ಹತ್ತಿಲ್ಲ ಅಂದರೆ ಹೇಗಲ್ವಾ? ಸೊ ಅದಕ್ಕೋಸ್ಕರ ಸ್ವಲ್ಪ ಮೆಟ್ಲನ್ನು ನಾವು ಹತ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತಲೇ ಹೇಳ್ಬೋದು. ಫುಲ್ ಫ್ರೀ ಇದೆ, ನಾರ್ಮಲ್ ಟೈಮಲ್ಲಿ ಫ್ರೀ ಇರುತ್ತೆ. ಸೊ ಶಿವರಾತ್ರಿಗಂತೂ ಹೇಳೋಕ್ಕಾಗಲ್ಲ, ಶಿವನ ದೇವಸ್ಥಾನ ಅಲ್ವಾ, ಕಾಲಿಡೋಕೆ ಪ್ಲೇಸ್ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ ಅಂತಲೇ ಹೇಳ್ಬೋದು.
ಸೊ ಒಳಗಡೆ ಹೋಗ್ತಾ ಇದ್ದೀವಿ, ಇದೆ ಎಂಟ್ರೆನ್ಸು. ಸೊ ಒಳಗಡೆ ಹೋದ್ವಿ. ಬಟ್ ಒಳಗಡೆ ಹೋದ್ಮೇಲೆ ಏನು ಕಾದಿತ್ತು ಗೊತ್ತಾ ನಿಮಗೆ? ಸೊ ದೇವಸ್ಥಾನಕ್ಕೆ ದೇವ್ರು ನೋಡೋಣ ಅಂತ ಹೋಗಿದ್ವಿ, ಬಟ್ ದೇವ್ರು ನೋಡೋಕ್ಕೆ ಆಗಲಿಲ್ಲ ಗೈಸ್. ಎಲ್ಲ ಹೊರಗಡೆ ಇರೋದು, ಔಟ್ಸೈಡ್ ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ನಾನು ಫುಲ್ ಸುಮ್ಮನೆ ಒಂದು ರೌಂಡ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಒಂದು ಸರ್ಪ್ರೈಸ್ ನಮಗೆ ಕಾದಿತ್ತು ಒಳಗಡೆ ಹೋದ ತಕ್ಷಣ. ನೋಡಿ, ದೇವ್ರು ನೋಡೋಣ ಅಂತ ಪಾಪ ಎಲ್ಲರೂ ಕ್ಯೂವಲ್ಲಿ ಬಂದು ನಿಂತ್ಕೊಂಡಿದ್ರು, ಬಟ್ ದೇವರೇ ಇರಲಿಲ್ಲ. ಯಾಕಂದ್ರೆ ದೇವ್ರಿದ್ದರು ಪೂಜೆ ಮಾಡೋರು ಯಾರೂ ಇರಲಿಲ್ಲ. ಎಷ್ಟೊತ್ತು ವೇಟ್ ಮಾಡಿದ್ವಿ, ಒಂದು ಹಾಫ್ ಆನ್ ಅವರ್ ಮೇಲೆ ವೇಟ್ ಮಾಡಿದ್ವಿ. ಅವ್ರು ಹೇಳಿದ್ರು 7 o'clock 6:30 ಮೇಲೆ ಈ ಥರ ಓಪನಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಎಷ್ಟೊತ್ತಂತ ನಿಂತ್ಕೊಳ್ಳೋಣ, ಹೆಂಗೂ ಲೇಟ್ ಆಗ್ತಾಯಿದೆ, ಮಳೆ ಬೇರೆ ಬರೋ ಥರ ಇದೆ ಅಂತ ಮನೆಗೆ ಬಂದ್ವಿ. ಮನೆಗೆ ಬಂದು ಬಿಸಿ ಬಿಸಿ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದ್ವಿ. ನೈಟ್ ಡಿನ್ನರ್ಗೆ ಸ್ಟಾರ್ಟ್ ಮಾಡಬೇಕಲ್ವಾ, ಏನು ಮಾಡೋದು ಡಿನ್ನರು ಅಂತ ತಲೆ ಕೆಡಿಸ್ಕೊಳ್ಳೋ ಟೈಮಲ್ಲಿ ನನ್ನ ಮಗ ಅಕ್ಕಿ ರೊಟ್ಟಿ ಮಾಡಿ ಮಮ್ಮಿ ಅಂತ ಹೇಳಿದ್ದು. ಸರಿ ಓಕೆ ಮಾಡ್ತೀನಿ ಬಿಡು ಅಂತ ಹೇಳಿ ಅನ್ನ ಸಾಂಬಾರಿತ್ತು, ಅದಕ್ಕೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಅದರ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಬಟ್ ನಾನು ಹೇಗೆ ಮಾಡ್ತೀನಿ ಅನ್ನೋದು ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದು 3 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕರಿಬೇವು, ಕೊತ್ತಂಬರಿ ಮತ್ತು ಒಂದು ದಪ್ಪ ಸೈಜಲ್ಲಿರೋ 2 ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ, ಚಾಪ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೀನಿ. ಈ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕೊಂಡು ಆದಮೇಲೆ ನಾನು ಮತ್ತು ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕ್ಕೊಳ್ಳಿ. ಹಾಕೊಂಡು ಆದಮೇಲೆ ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ನನ್ನ ಕ್ವಾಂಟಿಟಿ ಮೇಲೆ ಮಾಡ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿ ನೀವು ಹೇಗೆ ತೊಗೋತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀವು ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಏನೇ ಇದ್ರೂ ನಿಮ್ಮ ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ಯಾಕಂದರೆ ನಾವು ಕ್ವಾಂಟಿಟಿ ತೋರಿಸೋದೇ ಬೇರೆ ಇರುತ್ತೆ, ನೀವು ಕ್ವಾಂಟಿಟಿ ಮಾಡೋದೇ ಬೇರೆ ಇರುತ್ತೆ. ಬಟ್ ಸೇಮ್ ಮೆಜರ್ಮೆಂಟ್ ಹೀಗೆ ಇರುತ್ತೆ. ನೀವು ಜಾಸ್ತಿ ಮಾಡ್ತಾಯಿದ್ರೆ ಜಾಸ್ತಿ ಹಾಕೋಬೇಕು, ಕಡಿಮೆ ಮಾಡ್ತಾಯಿದ್ರೆ ಕಡಿಮೆ. ಅದ್ರ ಜೊತೆಗೆ ಸಾಲ್ಟ್, ಉಪ್ಪನ್ನು ಹಾಕಿಬಿಟ್ಟು ನಾನು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಸೊ ಬಿಳಿ ಎಳ್ಳು ಆಪ್ಷನಲ್, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಹಾಗೆ ತೊಳೆದಿರೋ ಮೆಂತ್ಯ ಸೊಪ್ಪನ್ನು ನಾನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಚಪಾತಿ ಹಿಟ್ಟು ಹೇಗೆ ಗಟ್ಟಿ ಇರುತ್ತಲ್ವ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸ್ ಎಲ್ಲ ಆದಮೇಲೆ ಒಂದು 5 ನಿಮಿಷ ಹಾಗೆ ಪ್ಲೇಟನ್ನು ಮುಚ್ಚಿಬಿಟ್ಟು ಇಟ್ಟು ನಾನು ಒಬ್ಬಟ್ಟು ತಟ್ಟೋಕ್ಕೆ ರೆಡಿ ಮಾಡ್ತೀನಿ. ಸೊ ಸೇಮ್ ಒಬ್ಬಟ್ಟು ನೀವು ಹೆಂಗೆ ತಟ್ತೀರಲ್ವ, ಅದೇ ಥರ ಅಕ್ಕಿ ರೊಟ್ಟಿ ತಟ್ಟೋದು. ಸೊ ತುಂಬಾ ಈಸಿ ಇದೆ. ಒಂದು ಸರಿ ಎರಡು ಸರಿ ಮಾಡಿದರೆ ನಿಮಗೆ ಕನ್ಫರ್ಮ್ ಆಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೀಗೆ ತೋರಿಸ್ತಾ ಇದ್ದೀನಿ. ಸೊ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಹಂಚನ್ನು, ಬಿಸಿ ಹಂಚನ್ನು ಇಟ್ಟಿದ್ದೀನಿ. ಇದು ಹಂಚೇನು ನೋಡ್ತಾ ಇದ್ದೀರಲ್ವ, ಈ ಹಂಚಿನ ಮೇಲೆ ನಾನು ರೊಟ್ಟಿ ಮತ್ತು ಈ ಥರ ರಾಗಿ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಮತ್ತು ನಾರ್ಮಲ್ ಜೋಳದ ರೊಟ್ಟಿ ಈ ಥರನ ನಾನು ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಚಪಾತಿ, ದೋಸೆಕ್ಕೆಲ್ಲ ಬೇರೆ ಬೇರೆ ಹಂಚನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಪೇಪರ್ ಮೇಲೆ, ಒಬ್ಬಟ್ಟು ಪೇಪರ್ ಮೇಲೆ ನಾನು ಆಯಿಲನ್ನು ಕ್ಲೀನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ.
ಸೊ ಅಪ್ಲೈ ಮಾಡೋದಾದಮೇಲೆ ನಾನು ಇಲ್ಲಿ ತಟ್ತಾ ಇದ್ದೀನಿ ರೊಟ್ಟಿನ. ನೀವು ಸ್ವಲ್ಪ ಜನ ರೊಟ್ಟಿ ತಟ್ಟಾದರೂ ಮಾಡ್ತಾರೆ, ಇಲ್ಲಾಂದ್ರೆ ಡೈರೆಕ್ಟ್ ಹಂಚಿನ ಮೇಲೂ ಮಾಡ್ತಾರೆ, ಇಲ್ಲಾಂದರೆ ಚಪಾತಿ ಉಜ್ತೀವಲ್ವ ಆ ಥರ ಕೂಡ ಮಾಡ್ತಾರೆ. ಸೊ ನಾನು ಎಲ್ಲ ಥರನೂ ಮಾಡ್ತೀನಿ. ನಾನು ಮಾಡೋ ಟೈಮಲ್ಲಿ ನಿಮಗೆ ಕೂಡ ತೋರಿಸ್ತೀನಿ, ನಾನು ಯಾವ ಥರ ಎಲ್ಲ ಏನು ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ನಾನು ಈ ಥರ ರೊಟ್ಟಿನೇ ಒಂದಾದ್ಮೇಲೆ ಒಂದು ತಟ್ಕೊಂಡ್ಬಿಟ್ಟು ಹೋಗ್ತೀನಿ. ಸೊ ತಟ್ಕೊಂಡು ಅದರಲ್ಲಿ ನನ್ನ ಮಗ, ನಂದು ನಾದಿನಿ ಮಗಳು ಎಲ್ಲ ಬಂದುಬಿಟ್ಟು ತೀಟೆ ಅಂದರೆ ತೀಟೆ ಮಾಡ್ತಾಯಿದ್ರು. ಸೊ ಸುಮ್ಮನೆ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂದ್ಕೊಂಡು ಗಲಾಟೆನ ಸ್ಟಾರ್ಟ್ ಮಾಡ್ತಾಯಿದ್ರು ಕಿಚನಲ್ಲಿ. ಸೊ ನಂದು ಮನೆ ಚಿಕ್ಕದಾಗಿದೆ, ಹಾಗೆ ಕಿಚನ್ ಕೂಡ ಚಿಕ್ಕದಿದೆ, ಅದರಲ್ಲೇ ನಾನು ಮ್ಯಾನೇಜ್ ಮಾಡ್ಕೊಂಡು ನಾನು ಮಾಡ್ತೀನಿ ಎಲ್ಲನೂ. ಸೊ ನಾನು ಹೋಮ್ ಟೂರ್ ಕೂಡ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ. ಸೊ ನನ್ನ ರಿಯಲ್ ಮನೆ ಹೇಗಿದೆ ಅನ್ನೋದು ಮಾತ್ರ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ ಹೊರತು ನಾನು ಏನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ತುಂಬ ಡೆಕೋರೇಟ್ ಮಾಡೋದಾಗಿರ್ಬೋದು, ಐಟಮ್ಸ್ ತಂದುಬಿಟ್ಟು ಹಾಕೋದಾಗಿರ್ಬೋದು, ಅದೆಲ್ಲ ನಾನೇನು ಮಾಡಲ್ಲ. ರೆಗ್ಯುಲರಾಗಿ ನನ್ನ ಮನೆ ಹೇಗೆ ಕ್ಲೀನ್ ಇಟ್ಕೋತೀನಿ, ಯಾವ ರೀತಿಯಾಗಿ ಇಟ್ಕೋತೀನಿ ಅನ್ನೋದು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನಷ್ಟೇ. ಸೊ ಇವಾಗ ಹೋಮ್ ಟೂರ್ ಮಾಡಬೇಕು ಅನ್ನೋದಾದರೆ ಡೆಕೋರೇಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅದು ತಂದಿಡ್ಬೇಕು, ಇದು ತಂದಿಡ್ಬೇಕು, ಫೈನಲಿಸ್ಟ್ ಆದಮೇಲೆ ನಾನು ಹೋಮ್ ಟೂರ್ ಮಾಡಬೇಕು ಅನ್ನೋ ಥರ ಏನೂ ಇಲ್ಲ ಗೈಸ್. ನಂದೊಂದು ಚಿಕ್ಕ ಮನೆ ಇರೋದು. ಸೊ ಆ ಚಿಕ್ಕ ಮನೆನ ನಾನು ಯಾವ ಥರ ಚೊಕ್ಕದಾಗಿ ಇಟ್ಕೊಂಡಿದ್ದೀನಿ, ಯಾವ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಅನ್ನೋದು ಮಾತ್ರನೇ ತೋರಿಸ್ತೀನಿ ಹೊರತು ನಾನು ವೀಡಿಯೋಸ್ಗೋಸ್ಕರ ಎಕ್ಸ್ಟ್ರಾ ಎಕ್ಸ್ಟ್ರಾ ಖರ್ಚನ್ನು ಮಾಡಿ ನಾನೇನು ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನಾನು ಹೇಗಿದ್ದೀನೋ ಅದು ರಿಯಾಲಿಟಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದರಲ್ಲಿ ಯಾವುದೇ ಥರ ಎಕ್ಸ್ಟ್ರಾ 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 ನಿಮಗೆ ತೋರಿಸೋದಾಗಿರ್ಬೋದು, ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳೋದಾಗಿರ್ಬೋದು, ಆ ಥರ ಎಲ್ಲ ಏನೂ ಮಾಡಲ್ಲ. ಸೊ ನಂದು ರಿಯಾಲಿಟಿ ಹೇಗಿದೆ ಲೈಫು ಅದನ್ನು ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಒಂದಾದ್ಮೇಲೆ ಒಂದು ಅಕ್ಕಿ ರೊಟ್ಟಿನ ತಟ್ಬಿಟ್ಟು ಕ್ಲೀನಾಗಿ ಎಲ್ಲ ರೊಟ್ಟಿನ ಫ್ರೈ ಮಾಡ್ಕೊಂಡ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಸಾಂಬಾರು ಬಿಸಿ ಮಾಡಿದ್ದೆ, ರೈಸ್ ಆಗಿತ್ತು, ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ರೆಡಿ ಆಗಿತ್ತು. ಸೊ ರೆಡಿ ಎಲ್ಲ ಆದಮೇಲೆ ಫೈನಲಾಗಿ ಮಾಡಬೇಕು ಊಟನ ತಿನ್ಕೊಂಡ್ಬಿಟ್ಟು ನಾನು ನಿಮಗೆ ಮುಂದೆ ಮತ್ತೆ ಸಿಗ್ತೀನಿ. ನಾನು ರೊಟ್ಟಿ ಮಾಡ್ತಾಯಿದ್ದೀನಿ, ನನ್ನ ನಾದಿನಿ ಮಗಳು ಈ ಕಡೆ ಫ್ರೈ ಮಾಡ್ತಾಯಿದ್ದಾಳೆ. ಸೊ ಒಂದಾದ್ಮೇಲೆ ಒಂದು ಅವಳು ಫ್ರೈ ಮಾಡ್ತಾಯಿದ್ಲು, ನಾನು ಬಂದು ಮಾಡ್ತೀನಿ ನಾನು ಬಂದು ಮಾಡ್ತೀನಿ ಅಂತ ಹೇಳ್ಕೊಂಡು ಫ್ರೈ ಮಾಡ್ತಾಯಿದ್ದಾಳೆ. ಸರಿ ಬಾರಮ್ಮ ನೀನು ಬಾ, ನೀನು ಹೆಲ್ಪ್ ಮಾಡು ಅಂತ ಹೇಳ್ಕೊಂಡು ಅವಳಿಗೆ ಹೇಳ್ಕೊಡ್ತಾ ಇದ್ದೆ, ಈ ಥರ ಎಲ್ಲ ಹೀಗೆ ಮಾಡು, ಈ ಥರ ಎಲ್ಲ ಹಿಂಗೆ ಮಾಡು ಅಂತ ನಾನು ಹೇಳ್ಕೊಡ್ತಾ ಇದ್ದೆ ಅವಳು. ಯಾಕಂದರೆ ಅವಳಿಗೆ ಏನೂ ಬರಲ್ಲ ಇನ್ನು. ಸೊ ಇವಾಗ ಸ್ಟಾರ್ಟಿಂಗಲ್ಲಿ ಎಲ್ಲ ಕಲಿತಾ ಇದ್ದಾಳೆ ಒಂದೊಂದು. ಅದಕ್ಕೋಸ್ಕರ ನೋಡಿ ಅಕ್ಕಿ ಎಲ್ಲ ಫೈನಲಾಗಿ ಅಕ್ಕಿ ರೊಟ್ಟಿ ಎಲ್ಲ ರೆಡಿ ಆದಮೇಲೆ ಚೆನ್ನಾಗಿ ಕೂತ್ಕೊಂಡು ಎಲ್ಲರೂ ಫುಲ್ ಫ್ಯಾಮ್ಲಿ ಎಲ್ಲರೂ ಊಟ ತಿಂದ್ಕೊಂಡ್ವಿ. ತಿನ್ಕೊಂಡು ಆದಮೇಲೆ ನಾನು ಮನೆಯೆಲ್ಲ ಕೆಲಸನ ನೈಟ್ ಎಷ್ಟೇ ಲೇಟ್ ಆದ್ರೂ ನಾನು ಗ್ಯಾಸ್ ಆಗಿರ್ಬೋದು, ಊಟ ತಿಂದಿರೋ ಪಾತ್ರೆ ಆಗಿರ್ಬೋದು, ಪ್ರತಿಯೊಂದನ್ನು
ಕೆರೆ ತೊರೆ ಅಂತ ಕೆರೆ ಅಂತಾರಲ್ವಾ,
ಯಾಕಂದರೆ ನನ್ನ ಮನೆ ಚಿಕ್ಕದಾಗಿರೋದು, ಅದಕ್ಕೋಸ್ಕರ ಇದು ಏನು ಮಳೆ ನೀರು ಅಂತ.
ಹೋಗಿದೆ, ಒಳಗಡೆ ಎಲ್ಲ ನೀರು ಬಂದಿದೆ ಸೊ ನಮ್ಮ ಬೇಜಾರು
ಇದು ನಮ್ಮ ಊರು ಅಂತಲೇ ಹೇಳ್ಬೋದು. ಅಂದರೆ ನಾನು ಹುಟ್ಟಿ ಬೆಳೆದಿರೋ ಊರು ಅಂತಲೇ ಹೇಳ್ಬೋದು.
ಮಳೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿದ್ದಿದೆ.
ತುಂಬ್ಕೊಂಡ್ಬಿಟ್ಟು ಫುಲ್ ಇದಾಗಿತ್ತು. ಎಲ್ಲ ಕಡೆ ನೀರು.
ನೀರೆಲ್ಲ ಬಂದು ನಮ್ಮಪ್ಪ ಬೇರೆ ಫೋನ್ ಮಾಡಿಬಿಟ್ಟು ಫುಲ್ ಮಳೆಲೆಲ್ಲ ಉದ್ದು ಹಾಕಿದ್ರು ತೋಟದಲ್ಲಿ, ಅದನ್ನೆಲ್ಲ ಹಾಳಾಗಿದೆ ಅಮ್ಮ, ಏನು ಮಾಡೋದು, ಈ ಥರ ಮಳೆ ನಾನು ಎಲ್ಲೂ ನೋಡಿಲ್ಲ, ಎಷ್ಟು ಮಳೆ ಬಂದಿದೆ ಅಂದರೆ ರೈತರದ್ದು ಈ ಸರಿ ಎಲ್ಲ ಹಾಳಾಗೋಯ್ತು ಅಂತ ಈ ಥರ ಎಲ್ಲ ಹೇಳಿ ಫೋನ್ ಮಾಡಿದ್ರೆ ಅದೆಲ್ಲ ಫೋನ್ ಮಾಡಿ ಮಾತಾಡಿ ತುಂಬ ಬೇಜಾರಾಗಿತ್ತು. Thank you for watching my video, friends.